ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel ಅಂತ ಹೇಳ್ತಾ ನಾನು ಈ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಇವತ್ತೇನು ವಿಶೇಷ ಅಂತ ಹೇಳೋದಾದರೆ, ನಮ್ಮೂರಲ್ಲಿ ಅಣ್ಣಮ್ಮ ದೇವಿನ ತೊಗೊಂಡು ಬರ್ತಿದ್ದೀವಿ. ಸೊ ಇದು ಬಂದು 36ನೇ ವರ್ಷದ ವಾರ್ಷಿಕೋತ್ಸವ ಆಗಿರುತ್ತೆ ನಮ್ಮ ದೊಮ್ಲೂರಿನಲ್ಲಿ. ಇದು ಮೊದಲನೇ ದಿನದ ಆಚರಣೆ ಹೇಗಾಯಿತು ಅನ್ನೋದು ಈ ವ್ಲಾಗಲ್ಲಿ ನೀವೆಲ್ಲರೂ ನೋಡ್ಬೋದಾಗಿದೆ. ಹಾಗಾಗಿ ನೋಡ್ಕೊಂಡು ಬನ್ನಿ. ನಮ್ಮೂರಿಂದ ದೇವ್ರನ್ನ ತೊಗೊಂಡು ಬರೋಕ್ಕೆ ಹೋಗಬೇಕಿದ್ರೆ ಬರೀ ಗಂಡಸರೇ ಹೋಗ್ತಾರೆ. ಸೊ ಹಾಗಾಗಿ ನಾನು ಹೋಗಿದ್ದಿಲ್ಲ. ಇಲ್ಲಿ ಭಾಸ್ಕರ್ ಹೋಗಿದ್ರು. ಹಾಗಾಗಿ ವಿಡಿಯೋ ಮಾಡ್ಕೊಂಡು ಬಂದು ಕೊಡು ಅಂತ ಕೇಳಿದ್ದಕ್ಕೆ ಮಾಡಿದ್ದಾರೆ. ಎರಡು ಕಣ್ಣು ನೋಡೋಕ್ಕೆ ಸಾಲದು, ಅಷ್ಟು ಅದ್ಭುತವಾಗಿ ಅಲಂಕಾರ ಎಲ್ಲ ಮಾಡಿಸಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಲ್ವಾ ನೋಡೋದಕ್ಕೆ. ಮತ್ತು ಈ ದೇವಿನ ಪ್ರತಿ ವರ್ಷ ನಮ್ಮೂರಿಗೆ ಆಷಾಢ ಮಾಸದಲ್ಲಿ ಕರ್ಕೊಂಡು ಬರೋದಾಗಿರುತ್ತೆ. ಈ ನಮ್ಮ ಅಣ್ಣಮ್ಮ ತಾಯಿ ಯಾರಿಗೂ ಗೊತ್ತಿರಲ್ಲ ಹೇಳಿ? ಬೆಂಗಳೂರಿನಲ್ಲಿ ತುಂಬ ಪ್ರಸಿದ್ಧವಾದಂಥ ದೇವಿ ಅಣ್ಣಮ್ಮ ದೇವಿ ಆಗಿರ್ತಾಳೆ. ನಮ್ಮ ಬೆಂಗಳೂರಿನಲ್ಲಿ ಪುರಾತನ ದೇವಸ್ಥಾನಗಳಲ್ಲಿ ಈ ದೇವಸ್ಥಾನನೂ ಒಂದಾಗಿರುತ್ತೆ. ಮತ್ತು ಬೆಂಗಳೂರಿನ ಹೃದಯ ಭಾಗ ಅಂದರೆ ನಮ್ಮ ಗಾಂಧಿನಗರದಲ್ಲಿ ಈ ಮಹಾತಾಯಿ ನೆಲೆಸಿರ್ತಾಳೆ. ಈ ದೇವಿಗೆ ಸುಮಾರಷ್ಟು ಹೆಸರಲ್ಲಿ ನಾವೆಲ್ಲರೂ ಪೂಜಿಸ್ತೀವಿ. ಬೆಂಗಳೂರಿನ ಕಾವಲು ದೇವತೆ ಮತ್ತು ನಗರ ದೇವತೆ, ಆದಿಶಕ್ತಿ ಅಣ್ಣಮ್ಮ ದೇವಿ, ಈ ರೀತಿ ವಿವಿಧ ಹೆಸರಲ್ಲಿ ದೇವಿನ ಪೂಜಿಸ್ತೀವಿ, ಆರಾಧಿಸ್ತೀವಿ ನಾವೆಲ್ಲರೂ ಸಹ. ವಿಶ್ವದಲ್ಲೇ ತುಂಬ ಪ್ರಸಿದ್ಧಿ ಉಳ್ಳಂಥ ದೇವಸ್ಥಾನ ಇದಾಗಿದೆ. ಮತ್ತು ನಾವೆಲ್ಲರೂ ನೋಡಿರೋ ಹಾಗೆ ಬೆಂಗಳೂರಿನ ಪ್ರತಿಯೊಂದು ನಗರದಲ್ಲೂ ಈ ದೇವಿ ರಾರಾಜಿಸ್ತಿರ್ತಾಳೆ. ಎಲ್ಲರೂ ಮಹಾತಾಯಿನ ಪ್ರತಿಯೊಂದು ನಗರದಲ್ಲೂ, ನಮ್ಮ ಬೆಂಗಳೂರಿನ ನಗರದಲ್ಲೂ ಇಟ್ಟು ಆಚರಿಸೋದು ತುಂಬಾ ಸಂಭ್ರಮಿಸಿ ಆನಂದಿಸ್ತಾರೆ ನಮ್ಮ ಜನರು. ಈಗ ನೋಡ್ತಿದ್ದೀರಲ್ಲ, ಇವರು ನಮ್ಮ ದೊಡ್ಡ ಮಾಮ ಮಾರುತಿ ಮಾಮ ಆಶೀರ್ವಾದ ಪಡ್ಕೋತಿದ್ದಾರೆ. ಇವರು ನಮ್ಮಪ್ಪ, ನಿಮ್ಮೆಲ್ರಿಗೂ ಗೊತ್ತೇ ಇರುತ್ತೆ, ರಮೇಶ್ ಅಂತ ಹೇಳಿ ನಮ್ಮಪ್ಪ ಹೆಸರು. ಹಾಗೆ ಈ ಕಡೆ ಇವರು ನಮ್ಮ ದೊಡ್ಡಪ್ಪ ಆಗಬೇಕು. ಮತ್ತು ಅಲ್ಲಿ ಬಸ್ಸಂತೆಲ್ಲ ಹೋಗಿದ್ದಾರೆ. ಇವರೆಲ್ಲ ನಮ್ಮ ಊರವರೇನೆ.
ನೋಡ್ತಿದ್ದೀರಲ್ಲ ಎಷ್ಟು ಖುಷಿಯಾಗಿ ಈ ಮಹಾತಾಯಿನ ನಮ್ಮ ಊರಿಗೆ ಕರ್ಕೊಂಡು ಬರ್ತಿದ್ದಾರೆ ಅನ್ನೋದು ಈ ವ್ಲಾಗಲ್ಲಿ ಪೂರ್ತಿಯಾಗಿ ನೋಡಿ. ಮತ್ತು ಮುಂದೆ ಏನಾಗುತ್ತೆ ಅನ್ನೋದು ಊರಿಗೆ ಕರ್ಕೊಂಡು ಬಂದಾಗ ಈ ವ್ಲಾಗಲ್ಲಿ ನೋಡ್ಬೋದಾಗಿದೆ. ಹಾಗಾಗಿ ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡದೆ ನೋಡಿ. ಬರೋ ಅಷ್ಟರಲ್ಲಿ ಮನೇಲಿ ಪೂಜೆ ಎಲ್ಲ ಮಾಡಿ ಮುಗಿಸಿದ್ದೆ. ನೋಡ್ತಿದ್ದೀರಲ್ಲ, ದೇವ್ರ ಮನೆಯನ್ನೆಲ್ಲ ಅಲಂಕಾರ ಮಾಡಿ ಪೂಜೆ ಎಲ್ಲ ಮಾಡ್ಕೊಂಡು ದೇವ್ರ ಸಾಮಾನೆಲ್ಲ ಎತ್ತಿಟ್ಟಿದ್ದೆ. ಅಷ್ಟರಲ್ಲಿ ನಾನು ಹೇಳಿದ್ದೆ ಭಾಸ್ಕರ್ಗೆ, ಮನೆ ಹತ್ರ ಬನ್ನಿ ಇಲ್ಲಿ ಊರೊಳಗಡೆ ತೊಗೊಂಡು ಬಂದಾಗ ಅಂತ ಹೇಳಿ. ನಾವು ಲೇಔಟಲ್ಲಿರೋದು, ದೊಮ್ಲೂರು ವಿಲೇಜ್ ಒಳಗಡೆ ತೊಗೊಂಡು ಹೋಗೋದಾಗಿರುತ್ತೆ ಫಸ್ಟು. ಸೊ ನೋಡ್ತಿದ್ದೀರಲ್ಲ, ಇದು ಊರಿನ ಮುಖ್ಯ ರಸ್ತೆ ಆಗಿರುತ್ತೆ. ಸೊ ಇಲ್ಲೇ ಪ್ರತಿ ವರ್ಷ ಕೂಡ ತಂದಾಗ ಈ ರೋಡಿಂದನೇ ಶುರು ಆಗುತ್ತೆ ಈ ಸೆಲೆಬ್ರೇಷನ್ಸ್. ನೋಡಿ ಹೇಗೆಲ್ಲ ಆಚರಣೆ ಮಾಡ್ತೀವಿ, ನಮ್ಮ ಊರಿಗೆ ದೇವಿನ ಹೇಗೆ ಸ್ವಾಗತ ಮಾಡ್ತೀವಿ ಅನ್ನೋದು.
ಇಲ್ಲಿಂದ ಮಕ್ಕಳು ಸ್ಕೂಲ್ ಹತ್ರ ಹೋಗಿ ಮಕ್ಕಳನ್ನ ಸ್ಕೂಲಿಂದ ಕರ್ಕೊಂಡು ಬರ್ತಿದ್ದೀವಿ ಮನೆ ಹತ್ರ. ಈಗ ಮನೆ ಹತ್ರ ಹೋಗಿ ಅವ್ರ ಡ್ರೆಸ್ ಎಲ್ಲ ಚೇಂಜ್ ಮಾಡಿಸ್ಕೊಂಡು ನಮ್ಮ ದೊಡ್ಡಮ್ಮ ಮನೆ ಹತ್ರ ಬಂದಿದ್ದೀವಿ. ನೋಡ್ತಿದ್ದೀರಲ್ಲ, ನಮ್ಮ ದೊಡ್ಡಮ್ಮ ಮನೆ ಹತ್ರ ಪ್ರತಿ ವರ್ಷನೂ ಅನ್ನದಾನ ಮಾಡ್ತಾರೆ ದೇವ್ರನ್ನ ಕರ್ಕೊಂಡು ಬಂದಿದ್ದಿ ನಾನೇ. ಸೊ ಹಾಗಾಗಿ ಈಗ ನಮ್ಮ ದೊಡ್ಡಮ್ಮ ಮನೆ ಹತ್ರ ಬಂದಿದ್ದೀವಿ ಮಕ್ಕಳನ್ನೆಲ್ಲ ಕರ್ಕೊಂಡು. ಇವತ್ತು ನಮ್ಮ ದೊಡ್ಡಮ್ಮ ಅವರ ಆ್ಯನಿವರ್ಸರಿ ಕೂಡ. Happy anniversary. ಮಕ್ಳಿಗೆ ಈ ಅಣ್ಯಮ್ಮ ಹಬ್ಬ ಅಂದ್ರೇ ತುಂಬ ಖುಷಿ. ಪ್ರತಿ ವರ್ಷವೂ ಕಾಯ್ತಿರ್ತಾರೆ ಈ ಹಬ್ಬಕ್ಕೋಸ್ಕರ. ಸೊ ನೋಡ್ತಿದ್ದೀರಲ್ಲ, ದೇವ್ರ ಮುಂದೆಲ್ಲ ಫೋಟೋಸ್ ವೀಡಿಯೋಸ್ ಎಲ್ಲ ತೆಕ್ಕೊಂಡ್ವಿ. ಇಲ್ಲಿ ಪ್ರಸಾದ ಎಲ್ರಿಗೂ ಹಂಚ್ತಿದ್ರು. ಸೊ ಪೊಂಗಲ್, ಪುಳಿಯೋಗರೆ, ಮೊಸರನ್ನ ಇದು ಮೂರು ಮಾಡಿಸಿದ್ರು. ತುಂಬಾ ಚೆನ್ನಾಗಿತ್ತು, ನಾವು ಸಹ ಎಲ್ಲ ತಿಂದ್ವಿ. ದೇವರು ನಮ್ಮ ದೊಡ್ಡಮ್ಮ ಮನೆ ಹತ್ರದಿಂದ ನಮ್ಮ ಇಬ್ಬರು ಮಾಮಂದಿರ ಮನೆ ಹತ್ರ ಹೋಗಿ ಬರೋದಿದೆ. ಹಾಗಾಗಿ ಅಷ್ಟರಲ್ಲಿ ನಮ್ಮ ಮನೆ ಹತ್ರ ಬಂದು ದೇವರು ಸಾಮಾನೆಲ್ಲ ತೊಗೊಂಡು ರೆಡಿಯಾಗಿ ನಿಂತಿದ್ವಿ. ಅಲ್ಲಿಂದ ಈಗ ನಮ್ಮಮ್ಮ ಮನೆ ಹತ್ರ ಬಂದಿದೆ. ನೋಡ್ತಿದ್ದೀರಲ್ಲ, ನಮ್ಮಮ್ಮ ಮನೆ ಹತ್ರ ಪೂಜೆ ಎಲ್ಲ ಮಾಡಿಸ್ತಿದ್ದಾರೆ. ಸೊ ಈಗ ನಾನು ಅಲ್ಲಿ ಹೋಗಿ ಕ್ಯಾಪ್ಚರ್ ಮಾಡೋ ಅಷ್ಟರಲ್ಲಿ ನಮ್ಮಮ್ಮ ಪೂಜೆ ಎಲ್ಲ ಆಲ್ರೆಡಿ ಮಾಡಿಸ್ಬಿಟ್ಟಿದ್ರು. ಮತ್ತು ದೇವ್ರಿಗೆ ಆರತಿ ಮಾಡಿ ಪೂಜೆ ಎಲ್ಲ ಮಾಡಿಸಿ ಇದು ಮಾಡ್ತೀವಿ ಫಸ್ಟ್ ಡೇ ದೇವ್ರನ್ನ ಮನೆ ಹತ್ರ ಕರ್ಕೊಂಡು ಬಂದಾಗ. ಮತ್ತು ನಮ್ಮಮ್ಮ ಮನೆ ಮುಂದೆನೇ ನಮ್ಮ ಮನೆ ಬರೋದಲ್ವ, ಸೊ ಈಗ ನಮ್ಮ ಮನೆ ಹತ್ರ ಪೂಜೆ ಮಾಡಿಸ್ತಿದ್ದೀವಿ ದೇವ್ರಿಗೆ. ಪೂಜೆ ಸಾಮಾನೆಲ್ಲ ಕೊಟ್ಟು ಮತ್ತು ಕೆಂಪು ನೀರು ಆರತಿ ಮಾಡ್ತೀವಿ ದೇವರು ಬಂದಿದ್ದ ದಿನ. ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು, ತುಂಬ ಖುಷಿ ಆಯಿತು. ಹಾಗೆಯೇ ಇದು ಈವ್ನಿಂಗ್ ಇದು ನೋಡ್ತಿರ್ಬೋದು, ಶಂಕರ್ ನಾಗ್ ರೋಡ್, ದೊಮ್ಲೂರು ವಿಲೇಜ್ ಒಳಗಡೆ ಈ ರೀತಿ ಆರ್ಚ್ ಎಲ್ಲ ಮಾಡಿ ಗ್ರ್ಯಾಂಡಾಗಿ ಮಾಡ್ತೀವಿ ಪ್ರತಿ ವರ್ಷ ಕೂಡ. ನೋಡಿ, ಅಣ್ಣಮ್ಮ ದೇವಿನ ಕೂರಿಸಿದ್ದಾರೆ. ಹಾಗೆ ಇಲ್ಲಿ ನಮ್ಮ ಬೇಬಿ ಆಂಟಿ, ಶೈಲಾ ಆಂಟಿ ಇದ್ದಾರೆ. ಮೊಸರನ್ನ ಮಾಡ್ಕೊಂಡು ಬಂದಿದ್ರು ಪ್ರಸಾದಕ್ಕೆ ಅಂತ, ಸೊ ಹಂಚ್ತಿದ್ವಿ.
ಅಲ್ಲಿಂದ ಮನೆಗೆ ಬರೋ ಅಷ್ಟರಲ್ಲಿ ಚಿಕ್ಕಕ್ಕ, ಸುಮಿತ್ರಾ ಆಂಟಿ ಎಲ್ಲ ಹೂವು ಪೋಣಿಸ್ಕೊಂಡು ಕೂರ್ತಿದ್ರು. ಹಾಗೆಯೇ ಟಿವಿ ನೋಡ್ತಿದ್ರು, ನ್ಯೂಸ್ ಎಲ್ಲ ಹಾಕ್ಕೊಂಡು. ಮತ್ತು ಅವ್ರ ಆನಿ ಮಾಮ ಸಹ ಬಂದಿದ್ದರು. ಭಾಸ್ಕರ್, ಆನಿ ಮಾಮ ಎಲ್ಲ ಕುತ್ಕೊಂಡು ಮಾತಾಡ್ತಿದ್ರು. ಸೊ ನ್ಯೂಸ್ ಚಾನಲಲ್ಲಿ ಎಲ್ಲ ಕಡೆ ಮಳೆ ಅಂತೆಲ್ಲ ಹೇಳಿ ತೋರಿಸ್ತಿದ್ರಲ್ಲ, ಸೊ ಅದ್ರ ಬಗ್ಗೆ ಡಿಸ್ಕಷನ್ ಮಾಡ್ಕೊಂಡಿದ್ರು. ಸೊ ನಾಳೆಗೆಲ್ಲ ತಂಬಿಟ್ಟೆಲ್ಲ ರೆಡಿ ಮಾಡ್ಕೋತಿದ್ದಾರೆ. ಅಲ್ಲಿಂದ ಮತ್ತೆ ಇಲ್ಲಿ ದೇವ್ರ ಹತ್ರ ಬಂದಿದ್ದೀನಿ. ಇವತ್ತು ಆರ್ಕೆಸ್ಟ್ರಾ ಎಲ್ಲ ಇರುತ್ತೆ. ಮತ್ತು ನಮ್ಮ ಅಕ್ಕ ಮಗಳು ನಿಹಾರಿಕಾದು ಡ್ಯಾನ್ಸ್ ಪ್ರೋಗ್ರಾಮ್ ಇತ್ತು ಅಂತ ಹೇಳಿ ನಾವು 8 ಓ ಕ್ಲಾಕ್ ಅರೌಂಡ್ ಇಲ್ಲಿಗೆ ಬಂದಿದ್ದೀವಿ. ನೋಡ್ತಿದ್ದೀರಲ್ಲ, ಎಷ್ಟು ಬ್ಯೂಟಿಫುಲ್ಲಾಗಿ ರೆಡಿಯಾಗಿ ಬಂದಿದ್ದಾಳೆ. ಮತ್ತು ಇದು ಅವರ ಅಪ್ಪ ಅಮ್ಮ ವಿದ್ಯಾ, ಲೋಹಿತ್. ಸೊ ಅವ್ರ ಜೊತೆನೂ ಬಿಂದು ನಾನು ಒಟ್ಟಾಗಿ ಹೋಗಿದ್ವಿ. ಅವ್ರ ಜೊತೆನೂ ಕ್ಯಾಪ್ಚರ್ ಮಾಡ್ಕೊಂಡ್ವಿ. ಮತ್ತು ಇದು ಇಲ್ಲಿ ಎಲ್ಲ ರೆಡಿ ಮಾಡಿದ್ದಾರೆ. ಆರ್ಕೆಸ್ಟ್ರಾ ಎಲ್ಲ ನಡೀತಿದೆ ಈಗ ಆಲ್ರೆಡಿ. ಮತ್ತು ಆರ್ಕೆಸ್ಟ್ರಾ ನಡೀತಿದೆ ಈಗ. ಇವಳ ಪ್ರೋಗ್ರಾಮ್ ಕೂಡ ಇನ್ನೇನು ಶುರು ಆಗುತ್ತೆ. ನೋಡ್ತಿದ್ದೀರಲ್ಲ, ಈಗ ಅವಳದು ಶೋ ನಡೀತಿದೆ. ಎಷ್ಟು ಬ್ಯೂಟಿಫುಲ್ಲಾಗಿ ಮಾಡಿದ್ಲು, ತುಂಬಾ ಖುಷಿ ಆಯಿತು. ಆ್ಯಕ್ಚುಲಿ ನಾನು ನಿಹಾರಿಕಾ ಶೋ ನೋಡಬೇಕಂತಾನೆ ಬಂದಿದ್ದು ಮಳೆನಲ್ಲಿ. ಈಗ ಮನೆಗೆ ಹೋಗ್ತಿದ್ದೀನಿ. ಮತ್ತು ಎಲ್ಲರೂ ನೆಂಟರೆಲ್ಲ ಇದ್ದಾರಲ್ವ ಮನೇಲಿ, ಸೊ ಹಾಗಾಗಿ ಮನೆಗೆ ಬಂದೆ. ಬರೋ ಅಷ್ಟರಲ್ಲಿ ಎಷ್ಟು ಬ್ಯೂಟಿಫುಲ್ಲಾಗಿ ಎಲ್ಲ ಪೋನ್ಸ್ ಇಟ್ಬಿಟ್ಟಿದ್ರು ಸುಮಿತ್ರಾ ಆಂಟಿ, ಚಿಕ್ಕಕ್ಕ, ಮಕ್ಕಳು ಎಲ್ಲ ಸೇರಿ. ತಂಬಿಟ್ಟು ಸಹ ರೆಡಿ ಆಗಿದೆ ನಾಳೆಗೆ, ನೋಡ್ತಿದ್ದೀರಲ್ಲ. ನಮ್ಮ ಮನೆ ಕೆಳಗಡೆ ಬೊಟಿಕ್ ಇದೆ. ನನ್ನ ಮಗಳಿಗೆ ಸ್ಯಾರಿನಲ್ಲಿ ಲಂಗ ದಾವಣಿ ಸ್ಟಿಚ್ ಮಾಡಿಕೊಡೋಕ್ಕೆ ಕೊಟ್ಟಿದ್ದೆ. ನಾನು ಕೊಟ್ಟಿದ್ದೆ ಲೇಟು, ಪಾಪ ಅವರು ಆದ್ರೂ ಆದಷ್ಟು ಬೇಗ ಮಾಡ್ಕೊಡೋಕ್ಕೆ ಟ್ರೈ ಮಾಡ್ತಿದ್ದಾರೆ. ಸೊ ಹಾಗಾಗಿ ಇಲ್ಲಿ ನೋಡೋಕ್ಕೆ ಬಂದಿದ್ವಿ. ಲೇಟ್ ನೈಟ್ ಆಗಿದ್ರು ಮಾಡಿ ಕೊಟ್ಟರು ಆನ್ ಟೈಮ್. ಅಲ್ಲೇ ಡೇ 2ದು ವ್ಲಾಗ್ ಹಾಕ್ತೀನಿ. So keep supporting me.